ನನ್ನ ಪ್ರೀತಿಯ ಕುಚಿಗುಗಳಿಗೆ ಹೊಸ ಶೋಕ್ದಾರ್ ಏನೆಲ್ಲ ಇದ್ದೀರಾ, ಅಕ್ಕಿ ಜಾತಿ ಬಗ್ಗೆ ಕೇಳಿದರೆ ಫಸ್ಟು ಒಂದು ವೀಡಿಯೋ ಮಾಡಿ ಹಾಕಿದೆ ಕಬ್ಜಾ ಬಗ್ಗೆ. ಇನ್ನೊಂದು ವೀಡಿಯೋ ಮಾಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ ಎಸ್ ಎ ದವಡಿಯಿಂದ. ನೋಡಿ, ಈ ಜೊತೆ ಪಿಳಂಕ ಜೊತೆ, ಇದೊಂದು ಜೊತೆ, ಇದೊಂದು ಜಾತಿ ಲೈನ್ ಪಿಳಂಕ, ಈ ಥರ ಮಾಡ್ಕೊಳ್ಳೋದು. ಬಣ್ಣ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಒರಿಜಿನಾಲಿಟಿ ಅಂತ ಅನ್ನೋದು. ಬಣ್ಣ ಬಣ್ಣ ಹೊಡಿದಂಗೆ ಏನು ಜೊತೆ ಮಾಡಿ ಒಳ್ಳೆ ಬ್ಲಡ್ ಲೈನ್ ನೋಡಿ ನಾವು ಅಕ್ಕಿ ಮಾಡ್ಕೊತೀವಿ, ಅದು ಲೈನು ಅಂತಾರೆ. ಆಮೇಲೆ ಜಾತಿ ಅಂತಾರೆ. ಜಾತಿ ಏನು ಅಂದರೆ ಅಕ್ಕಿ ಆಡಿರೋದು ನೋಡಿ ನಮ್ಮ ದವಡಿ ಮೇಲೆ ಒಳ್ಳೆ ಒಂದು ಟೈಮಿಂಗ್ಸು, ಒಂದು 6 ಅವರು, ಒಂದು 7 ಅವರು ಈ ಥರ ಅಕ್ಕಿ ಆಡಿದಾಗ ಬ್ಲಡ್ ಲೈನ್ ಚೆನ್ನಾಗಿದೆ, ಒಳ್ಳೆ ಏಟಿದೆ, ಇದು ಕೆಲ್ಸಕ್ಕೆ ಬರುತ್ತೆ ಮುಂದಿನ ದಿನಗಳಲ್ಲಿ, ಈ ಜಾತಿನ ಉಳ್ಸ್ಕೊಂಬರ್ಬೇಕು ದವಡಿಲಿ ನಾವು ಅಂತ ಒಂದು ಜಾತಿ ಮಾಡೋದು. ಒರಿಜಿನಲ್ ಜಾತಿ ಅನ್ನೋದು ಏನು ಅಂದರೆ ಬಣ್ಣ ಹೊಡಿದಂಗೆ ಆ ಬ್ರೀಡಲ್ಲಿ ಮಾಡಿಕೊಳ್ಳೋದೆ ದವಡಿಗೆ ಒರಿಜಿನಲ್ ಜಾತಿ. ಬಣ್ಣ ಹೊಡಿದಂಗೆ ಮಾಡೋದೆ ಒರಿಜಿನಲ್ ಬಣ್ಣ, ಈ ಥರ ಹೇಳೋದು. ಈಗಿನ ಜನಗಳು ಏನೇನೋ ಮಿಕ್ಸ್ ಮಾಡಿ ಹೇಳ್ತಾರೆ, ಅದಕ್ಕೆ ಎಸ್ ಎ ದವಡಿಲಿ ಆ ಥರ ಹೇಳೋಲ್ಲ. ಏನು ಇದು ತೋರಿಸ್ತೀನಿ ಅಂದಿದೆ ನಿಮಗೆ ನೋಡಿ, ಈ ಜೊತೆ ತೋರಿಸ್ತಾ ಇದ್ದೀನಿ ಪಿಳಂಕ ಜೊತೆ. ಈ ಜೊತೆಲೂ ನಾವು ಅಕ್ಕಿನ ಆಡಿಸಿದ್ದೀವಿ. ಮತ್ತು ಈ ಸತಿನೂ ಅಷ್ಟೇ ಪಿಳಂಕ 8 ಅವರ್ ಟೂರ್ನಮೆಂಟ್ಗೆ ಬಿಟ್ಟಿದ್ದೀವಿ, ಆಡೈತೆ ಪಿಳಂಕ ಜಾತಿ. ಅದನ್ನು ಬಣ್ಣ ನೋಡಿ ಏನು ತೋರಿಸಿದ್ದೀನಿ ನಿಮಗೆ ಒರಿಜಿನಾಲಿಟಿ. ಆ ಥರ ದಾವಡಿಗಳು ಹೊಸ ಶೋಕ್ದಾರು ಏನಿದ್ದೀರ ನೀವು ಜಾತಿಗಳು ಮಾಡ್ಕೋಬೇಕು ಅಂದರೆ ಫಸ್ಟ್ ಈ ಥರ ಮಾಡ್ಕೊಳ್ಳಿ ತಾಳ್ಮೆಯಿಂದ. ಆಮೇಲೆ ಮಿಕ್ಸ್ ಮಾಡ್ಕೊಂಡು ನಿಮಗೆ ಅಕ್ಕಿ ಯಾವ ಥರ ಪುಟ್ ಮಾಡ್ಕೊಂಡು ಅಕ್ಕಿ ನಿಮ್ಮ ದಾವಡಿಲಿ ಬಿಡಿ, ಬೇಜಾರಾಗಲ್ಲ. ಅಂದರೆ ಜಾತಿ ಅನ್ನೋದು ಇದಕ್ಕೆ. ಈ ತಾಮ್ರಲ್ಲಿ ಜಾತಿ ಮಾಡ್ಬೇಕಾ, ಒರಿಜಿನಾಲಿಟಿ ನೋಡಿ ಒಳ್ಳೆ ಲೈನ್ ಅಂತ ನಿಮ್ಗೆ ಅನಿಸ್ತಾ ಅದರಲ್ಲಿ ಒಂದು ಜೊತೆ ಎರಡು ಜೊತೆ ಮಾಡಿಕೊಳ್ಳೋದು, ಮಕ್ಷೀಲ್ ಮಾಡ್ಕೊಳ್ಳೋದು, ಗುಲ್ದಾರ್ಗಳಲ್ಲಿ ಮಾಡ್ಕೊಳ್ಳೋದು, ಧೂಮಗಳಲ್ಲಿ ಮಾಡ್ಕೊಳ್ಳೋದು, ಈ ಥರ ಒರಿಜಿನಲ್ ಬಣ್ಣ ಹೊಡಿದಂಗೆ ಮಾಡ್ಕೊತಿರಲ್ಲ ಅದು ಜಾತಿ. ಜಾತಿ ಇಲ್ಲ ಹೊಂಟೋಯ್ತು ನೋಡಿ. ಇವತ್ತು ಅಕ್ಕಿಗಳು ಆಡ್ತವೆ 13 ಅವರು, 14 ಅವರು ಅಕ್ಕಿ, 8 ಅವರು 9 ಅವರು ಜಾತಿ ಇಲ್ದಲೆ ಅಕ್ಕಿ ಆಡ್ತಾಯ್ತಾ? ನಾವು ಅದು ಬುದ್ಧಿವಂತರು ತಿಳ್ಕೊಬೇಕಷ್ಟೇ. ಏನೋ ಯೂಟ್ಯೂಬಲ್ಲಿ ಏನೇನೋ ಹೇಳ್ತಾರೆ ಅಂತ ಕೇಳೋದಲ್ಲ. ನಾವು ಏನು ಒರಿಜಿನಾಲಿಟಿ 30 ವರ್ಷದಿಂದ ಅಕ್ಕಿ ಶೋಕ್ ಮಾಡಿರೋ ಗೊತ್ತಿರೋದನ್ನ ನಿಮ್ಗೆ ಹೊಸ ಶೋಕ್ದಾರ್ ಕೇಳಿರೋದಕ್ಕೆ ಹೇಳ್ತಾ ಇದ್ದೀನಿ. ಫುಲ್ ವೀಡಿಯೋ ನೋಡಬೇಕು ಅಂದರೆ SA Davadi YouTube channel open ಮಾಡಿದ್ದೀನಿ. ಎಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ಅದರಲ್ಲಿ ನೋಡಿ ಫುಲ್ಲು ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಏನೇ ಡೌಟ್ ಇದ್ರೂ ಕೇಳ್ಬೋದು, ನಮ್ಗೆ ಗೊತ್ತಿರೋಷ್ಟು ನಾವು ಹೇಳ್ತೀವಿ. ಆಮೇಲೆ ಒಳ್ಳೊಳ್ಳೆ ಶೋಕ್ದಾರ್ಗಳು ಅವರೇ ಇಲ್ಲ ಅಂತ ಹೇಳಲ್ಲ, ಅವರು ಹೇಳ್ಕೊಡೋದನ್ನ ನಿಮ್ಗೆ ದಾವಡಿಗೆ ಸೆಲೆಕ್ಟ್ ಆಗುತ್ತೆ. ಅವರು ಕರೆಕ್ಟಾಗಿ ಹೇಳ್ತವ್ರೆ ಏನಾರ ಅವ್ರನ್ನೂ ಫಾಲೋ ಮಾಡಿ ತಿಳ್ಕೊಳ್ಳಿ. ಇದು ಯಾರೇನು ದೊಡ್ಡವರಲ್ಲ, ತಿಳ್ಕೊಬೇಕಷ್ಟೇ. ಜಾತಿ ನೋಡಿ, ಇದು ಪಿಳಂಕ ಜಾತಿ ನಾವು ಮಾಡ್ಕೊಂಡಿರೋದು.
ಇದೇ ಜಾತಿ ಅನ್ನೋದು. ಆನೇಕಲ್ ಈಗ ಯಾರೋ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಆನೇಕಲ್ಲು HMT ಅಂತ ಅಂತಾರೆ, ಅದ್ರ ಬಗ್ಗೆ ಹೇಳ್ಗುರು ಅಂತ. ನಾನು HMT watch ಹಾಕ್ಕೊಂಡಿದ್ದೆ. HMT watch company ಗೊತ್ತು, ಈ HMT ಗೊತ್ತಿಲ್ಲ. ಆನೇಕಲ್ಗೆ ಊರು ಗೊತ್ತು, ಆನೇಕಲ್ಲು ಅನ್ನೋದು ಗೊತ್ತಿಲ್ಲ. ಅದು ಹೇಳ್ತಾರೆ. ಆದರೆ ಅದ್ರ ಇನ್ನೊಂದು ಸತಿ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆ, ಈಗ ಬೇಡ. ಈಗೇನಾಯ್ತು, ನೀವು ಜಾತಿ ಮಾಡ್ಕೋಬೇಕು ಅಂತ ಇದ್ದೀರಾ, ಅದ್ರ ಬಗ್ಗೆ ಈ ಥರ ಮಾಡ್ಕೊಳ್ಳಿ. ನಿಮಗೆ ನೋಡಿ ಆಕಾಶಕ್ಕೆ ಬಿಟ್ಟು ಒಳ್ಳೆ ಟೈಮಿಂಗ್ಸ್ ಆಡ್ತೈತೆ, ಒಳ್ಳೆ ಆಟ ಆಡ್ತೈತೆ, ಖುಷಿ ಕೊಡ್ತದೆ, ಒಂದು 5 ಅವರ್ ಮೇಲೆ ಆಡ್ತದೆ, ಬ್ಲಡ್ ಲೈನ್ ಚೆನ್ನಾಗಿದೆ ಅಂದರೆ ಆ ಸತ್ಗಿತ್ತು ಹೋದರೆ ಆ ಜಾತಿ ಉಳ್ಸ್ಕೊಳಕ್ಕಾಗಲ್ಲ, ಆ ಲೈನ್ ಇರೋಲ್ಲ ಅಂದ್ಬಿಟ್ಟು ಫಸ್ಟ್ ಅದ್ರ ಬಗ್ಗೆ ಒಂದೆರಡು ಪಟ್ಟ ಒಳ್ಳೆ ಎಣ್ಣೆ ಹಾಕಿ ಮಾಡಿಸ್ಕೊಂಡು ರೆಕ್ಕೆ ಹೊಡೆದಕ್ಕಿ ನೀಟಾಗಿ ಬಂದಿರೋ ಅಂಥ ಪಟ್ಟ ನೋಡಿ ಹೊಡೆದಿಕ್ಕಂಡಾಗ ಆ ಜಾತಿ ನಿಮ್ಮ ದಾವಡಿಲಿ ಉಳ್ಕತ್ತದೆ. ಇನ್ನೇನು ದೊಡ್ಡ ವಿಷಯ ಅಲ್ಲ. ಇದೊಂದು ಜಾತಿ ನಿಮಗೆ ಫಸ್ಟೊಂದು ಸಬ್ಜಾ ತೋರಿಸಿದೆ, ಈಗ ಪಿಳಂಕ ತೋರಿಸಿದ್ದೀನಿ. ಹೊಸ ಶೋಕ್ದಾರ್ ಯಾರೆಲ್ಲ ನಿಮ್ಮ ದಾವಡಿಲಿ ಜಾತಿ ಮಾಡ್ಕೋಬೇಕು, ಒಳ್ಳೆ ಲೈನ್ ಮಾಡ್ಕೋಬೇಕು ಅಂದ್ರೆ ಇದು ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ.